ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸರ್ತಿ ನಿಮಗೆ ಜುಜುಬಾ ಜುಜುಬಾ ಅಂತ ಒಂದು ಬಳ್ಳಿಯ ವಂಶಕ್ಕೆ ಸೇರಿದ್ದು, ಅದರ ಹೂವು ಇದು. ಈಗ ಇದು ವರ್ಷಕ್ಕೆ ಎರಡು ಸರ್ತಿ ಹೂವು ಮತ್ತು ಕಾಯನ್ನು ಬಿಡುತ್ತೆ. ಇದು ಬಹಳ ಮುಖ್ಯವಾದದ್ದು. ಮತ್ತು ಇದು ಸೇವನೆಯಿಂದ ನಮಗೆ ವಿಟಮಿನ್ ಸಿ ಸಿಗುತ್ತೆ, ವಿಟಮಿನ್ ಸಿ ರಿಚ್ ಸಿಗುತ್ತೆ. ಇದು ಮೇಲೆ ಬಳ್ಳಿ, ಇದು ಮೇಲ್ಗಡೆ ಹಬ್ಬಿಕೊಂಡಿದೆ. ಆದರೆ ಅರಣ್ಯಗಳಲ್ಲಿ, ಗುಟ್ಟ ಕಾಡುಗಳಲ್ಲಿ ಬೆಳೆಯುವಂತಹ ಬಳ್ಳಿ ಇದು. ಬಳ್ಳಿ ಇದು ಕಾಯು ಕಾಯಿನೂ ಅಷ್ಟೇ ಗ್ರೀನಿಶ್ ಇರ್ತದೆ. ಇದು ಮುಟ್ಟಲಿಕ್ಕೆ ತಾರನ್ಸಿರ್ತದೆ. ಇದು ಮುಳ್ಳು ಮುಳ್ಳು ಜಾಸ್ತಿ ಇರ್ತದೆ. ಇದನ್ನು ಈಗ ಫ್ಲವರಿಂಗ್ ಸ್ಟೇಜು. ಇದನ್ನು ಗ್ರೀನಿಶ್ ಕಾಯಿ ಮತ್ತು ಹಣ್ಣಾದಾಗ ಅದು ಕಪ್ಪಗೆ, ಅಂದರೆ ಅಷ್ಟು ಕಪ್ಪಿಲ್ಲ, ಕಪ್ಪು ಬರ್ತದೆ. ಇದನ್ನು ಸೇವನೆ ಮಾಡೋಕ್ಕೆ ಭಾರಿ ಚೆನ್ನಾಗಿರ್ತದೆ, ಹುಳಿ ಹುಳಿಯಾಗಿರ್ತದೆ, ವಿತ್ ಸ್ವೀಟ್ ಇರ್ತದೆ, ರಿಚ್ ಇನ್ ವಿಟಮಿನ್ ಸಿ ಇರ್ತದೆ. ಪ್ರಕೃತಿಯಲ್ಲಿ ಸಿಕ್ಕುವಂತಹ ಎಲ್ಲ ಹಣ್ಣುಗಳನ್ನು ಸೇವನೆ ಮಾಡ್ತಾ ಬಂದರೆ ನಾವು ರೆಸಿಸ್ಟೆಂಟ್ ಪವರ್ ಅಂತೀವಿ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ನಮ್ಮಲ್ಲಿ. ಯಾವಾಗ ನಾವು ಇದಂತಹ ಸೇವನೆ ಮಾಡಲ್ವೋ ಆಗ ಅನೇಕ ರೀತಿಯ ಕಾಯಿಲೆಗಳು ನಮಗೆ ಬರ್ತವೆ ಸ್ನೇಹಿತರೆ. ಅದರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಅಷ್ಟೇ ಪ್ರಕೃತಿ ಸಿಕ್ಕುವಂಥ ವಸ್ತುಗಳನ್ನು, ಕಾಯಿ, ಹಣ್ಣು, ಹಂಪಲು, ಸೊಪ್ಪುಗಳನ್ನು ಸೇವನೆ ಮಾಡ್ತಾ ಬನ್ನಿ. ಯಾವ ಕಾಯಿಲೆಗಳು ಬರಲ್ಲ ಸ್ನೇಹಿತರೆ. ಇದು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.